ಧನ್ಯವಾದಗಳು ಸಹೋದರ ಸಹೋದರಿಯರಿಗೆ. ಮುಂದಿನದಾಗಿ ಪ್ರಾಸ್ತಾವಿಕ ನುಡಿಯನ್ನು ಹೇಳಬೇಕು ಅಂತ ಇಚ್ಛೆಪಡ್ತೇನೆ. ಈಶ್ವರ್ಯ ವಿಶ್ವವಿದ್ಯಾಲಯದ ಸಂಕ್ಷಿಪ್ತ ಪರಿಚಯನೂ ಕೂಡ ತಮಗೆ ತಿಳಿಸಬೇಕು ಅಂತ ಇಚ್ಛೆಪಡ್ತೇನೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ 1936ರಲ್ಲಿ ಸ್ಥಾಪನೆಗೊಂಡಿದ್ದು, ಈ ವಿದ್ಯಾಲಯದ ಸ್ಥಾಪಕರು ಯಾವುದೇ ದೇಹಧಾರಿ ಗುರುಗಳು ಮಹಾತ್ಮರು ಆಗದೆ ನಿರಾಕಾರ ಆಗಿರುವಂತಹ ಸ್ವಯಂ ಪರಮಾತ್ಮನು ಒಬ್ಬ ವೃದ್ಧ ಮಾನವ ಶರೀರದ ಆಧಾರವನ್ನು ಪಡೆದುಕೊಂಡು ಈ ಒಂದು ವಿದ್ಯಾಲಯವನ್ನು ಸ್ಥಾಪನೆ ಮಾಡಿದರು. ಈ ವಿದ್ಯಾಲಯದ ಮುಖ್ಯ ಲಕ್ಷ್ಯ ಅಂತಂದರೆ ಮಾನವನಿಂದ ದೇವಮಾನವ ಆಗುವಂಥದ್ದು. ಅಂದರೆ ಮಾನವೀಯ ಮೌಲ್ಯಗಳನ್ನು, ಆಧ್ಯಾತ್ಮಿಕ ಮೌಲ್ಯಗಳನ್ನು, ಚಾರಿತ್ರಿಕ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಾಧಾರಣ ಇರುವಂಥವರು ಶ್ರೇಷ್ಠರು ಆಗುವುದೇ, ಶ್ರೇಷ್ಠರನ್ನಾಗಿ ಮಾಡುವುದೇ ಈ ಒಂದು ವಿದ್ಯಾಲಯದ ಲಕ್ಷ್ಯ ಆಗಿದೆ. ಈಶ್ವರ್ಯ ವಿಶ್ವವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ಆಗಿದೆ. ಈಶ್ವರ್ಯ ವಿಶ್ವವಿದ್ಯಾಲಯದ ಸೇವಾ ಕೇಂದ್ರಗಳು ವಿಶ್ವದಾದ್ಯಂತ 147 ದೇಶಗಳಲ್ಲಿದ್ದಾವೆ. 8,500 ಸೇವಾ ಕೇಂದ್ರಗಳಿದ್ದಾವೆ. 9 ಲಕ್ಷಕ್ಕೂ ಹೆಚ್ಚು ಜನ ರಾಜಯೋಗದ ಅಭ್ಯಾಸ ಮಾಡ್ತಾ ಇದ್ದಾರೆ. ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ಕೊಡುವಂಥದ್ದು ಅಂತಂದರೆ ಆಧ್ಯಾತ್ಮಿಕ ಶಿಕ್ಷಣ. ಇವತ್ತು ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಎಲ್ಲ ಶಿಕ್ಷಣವೂ ಸಿಗ್ತಾ ಇದೆ, ಆದರೆ ಕೊರತೆ ಇರೋದು ಯಾವುದು ಅಂದರೆ ಆಧ್ಯಾತ್ಮಿಕ ಶಿಕ್ಷಣ. ಯಾವಾಗ ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೆದುಕೊಳ್ತೇವೆ, ಆಗ ಜೀವನದಲ್ಲಿ ಸುಖ ಶಾಂತಿಯ ಅನುಭವ ಮಾಡೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಇದನ್ನು ಅರಿತುಕೊಂಡು ವಿಶ್ವ ಒಂದು ಸಂಸ್ಥೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಅಂತ ಅನ್ನಿಸ್ತದೆ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಎಲ್ಲವೂ ಇದೆ, ಆದರೆ ಏನೋ ಇಲ್ಲ ಅಂತ ಅನುಭವ ಮಾಡ್ತಾ ಇದ್ದಾನೆ. ಅದು ಇಲ್ಲ ಅನ್ನೋದು ಯಾವುದು ಅಂತಂದರೆ ಆಂತರಿಕ ಶಾಂತಿ. ಈ ಒಂದು ವಿಶ್ವ ಮೆಡಿಟೇಷನ್ ದಿನ, ವಿಶ್ವ ಧ್ಯಾನದ ದಿನ ಆಚರಣೆ ಮಾಡೋದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ ಮನುಷ್ಯನ ಆಂತರಿಕ ಶಾಂತಿಯನ್ನು ವೃದ್ಧಿಸುವುದು ಹಾಗೂ ವೈಶ್ವಿಕ ಸಾಮರಸ್ಯವನ್ನು ಬೆಳೆಸುವುದು. ಅಂದರೆ ಇನ್ನರ್ ಪೀಸ್ ಹಾಗೂ ಗ್ಲೋಬಲ್ ಹಾರ್ಮನಿ ಅಂತ, ಅಂದರೆ ಆಂತರಿಕವಾಗಿರುವಂತಹ ಶಕ್ತಿಯನ್ನು ವೃದ್ಧಿಸುವುದು ಹಾಗೂ ಸಾರ್ವತ್ರಿಕವಾಗಿರುವಂತಹ ವಿಶ್ವದ ಸೌಹಾರ್ದತೆಯನ್ನು ಹೆಚ್ಚಿಸುವಂತಹ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಯಾವುದು ವಿಶ್ವಸಂಸ್ಥೆ ಹಮ್ಮಿಕೊಂಡಿದೆ. ಆ ಸಂಸ್ಥೆಯಲ್ಲಿ ನಾವು ಈ ಒಂದು ಜವಾಬ್ದಾರರಿದ್ದೇವೆ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿ ಎಲ್ಲವೂ ಇದೆ, ಆದರೆ ಏನೋ ಇಲ್ಲ ಅಂದರೆ ನಿಜವಾದ ಶಾಂತಿಯ ಅನುಭವ ಮಾಡ್ತಾ ಇಲ್ಲ. ಆ ಶಾಂತಿ ಸಿಗೋದು ಹೇಗೆ, ಆ ಶಾಂತಿಯ ಅನುಭವ ಮಾಡೋದು ಹೇಗೆ ಅನ್ನೋದನ್ನೇ ಈಶ್ವರೀಯ ವಿಶ್ವವಿದ್ಯಾಲಯ ಕಲಿಸ್ಕೊಡ್ತಾ ಇದೆ. ಮನುಷ್ಯನು ಶಾಂತಿಗಾಗಿ ಎಲ್ಲೆಲ್ಲೋ ಹೋಗ್ತಾನೆ, ಎಲ್ಲೆಲ್ಲೋ ಅಲ್ದಾಡ್ತಾನೆ, ಏನೆಲ್ಲ ವಸ್ತು, ವ್ಯಕ್ತಿ, ಸಾಧನಗಳು, ಸ್ಥಾನಗಳು ಎಲ್ಲ ಕಡೆಗೂ ಹುಡುಕಾಡ್ತಾನೆ. ಆದರೆ ಆ ಶಾಂತಿ ಎಲ್ಲಿದೆ ಅಂದರೆ ನಮ್ಮ ಒಳಗಡೆನೇ ಇದೆ. ನಮ್ಮ ಒಳಗಡೆ ಇರುವಂತಹ ಶಾಂತಿಯನ್ನು ಅರಿತುಕೊಂಡು, ಅರ್ಥಾತ್ ನಾನು ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿಯಾಗಿದ್ದೇನೆ ಅನ್ನೋದನ್ನು ಅರಿತು, ಆ ಚೈತನ್ಯ ಶಕ್ತಿ ಆತ್ಮನ ಗುಣಗಳು ಶಾಂತಿ, ಪ್ರೀತಿ, ಆನಂದ, ಸುಖ, ಜ್ಞಾನ, ಪವಿತ್ರತೆ, ಶಕ್ತಿ, ಈ 7 ಗುಣಗಳಿಂದ ಸಂಪನ್ನ ಆಗಿರುವಂತಹ ಆತ್ಮ ನಾನಾಗಿದ್ದೇನೆ ಅನ್ನೋದನ್ನು ತಿಳಿದು, ನಾವೆಲ್ಲ ಆತ್ಮಗಳ ಪಿತ, ಅವನಿಗೆ ಸರ್ವೇಶ್ವರ, ವಿಶ್ವೇಶ್ವರ, ಜಗದೀಶ್ವರ ಅಂತ ಮಹಿಮೆ ಮಾಡ್ತೇವೆ. ಯಾರಿಗೆ ಅಲ್ಲ, ಯಾರಿಗೆ ಗಾಡ್, ಯಾರಿಗೆ ಈಶ್ವರ ಅಂತ ಹೇಳ್ತಾ ಇದ್ದೀವಿ. ಆ ಸರ್ವೋಚ್ಚ ಶಕ್ತಿಯಾಗಿರುವಂತಹ ಪರಮಾತ್ಮನ ಗುಣಗಳು ಕೂಡ ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪತಿತ ಪಾವನ ಆಗಿರುವಂತಹ ವಿಶ್ವದ ಒಡೆಯ, ಸರ್ವಶ್ರೇಷ್ಠ, ಸರ್ವರಿಗೂ ಪಿತಗಳಿಗೂ ಪಿತ ಪರಮಪಿತ, ಶಿಕ್ಷಕರಿಗೂ ಶಿಕ್ಷಕ ಪರಮ ಶಿಕ್ಷಕ, ಗುರುಗಳಿಗೂ ಗುರು ಸದ್ಗುರು ಆಗಿರುವಂತಹ ಪರಮಾತ್ಮನ ಮಕ್ಕಳು ನಾವೆಲ್ಲರೂ ಇದ್ದೇವೆ. ಆ ಪರಮಾತ್ಮನ ಮಕ್ಕಳಾದಂತಹ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ವಿಧಿಯೇ ಧ್ಯಾನ ಅಂತ ಹೇಳಲಾಗ್ತದೆ, ಮೆಡಿಟೇಷನ್ ಅಂತ ಹೇಳಲಾಗ್ತದೆ. ಈ ಒಂದು ಮೆಡಿಟೇಷನ್ ಮಾಡೋದ್ರಿಂದ ಆಂತರಿಕ ಶಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಆಳವಾಗಿರುವಂತಹ ಶಕ್ತಿಯನ್ನು, ಆಂತರಿಕ ಶಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತಂದರೆ ನಾವು ಆತ್ಮ ಅಂತ ತಿಳಿದು ಪರಮಾತ್ಮನ ಜೊತೆಗೆ ನಮ್ಮ ಸಂಬಂಧವನ್ನು ಜೋಡಿಸುವುದಕ್ಕಾಗಿ ಮನಸ್ಸು ಬುದ್ಧಿಯ ಏಕಾಗ್ರತೆಯಿಂದ ಕುಳಿತುಕೊಂಡು ಆ ಭಗವಂತನನ್ನು ನೆನಪು ಮಾಡೋದಕ್ಕೆ ಧ್ಯಾನ ಅಥವಾ ಮೆಡಿಟೇಷನ್ ಅಂತ ಹೇಳಲಾಗ್ತದೆ. ಈ ಮೆಡಿಟೇಷನ್ ಮಾಡೋದ್ರಿಂದ ಅಥವಾ ಧ್ಯಾನ ಮಾಡುವುದರಿಂದ ನಮ್ಮ ಆಂತರಿಕ ಶಕ್ತಿಗಳ ವೃದ್ಧಿ ಆಗ್ತದೆ, ನಕಾರಾತ್ಮಕ ಗುಣಗಳ ನಾಶ ಆಗ್ತವೆ, ಸಕಾರಾತ್ಮಕ ಗುಣಗಳು, ದೈವಿ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ತೇವೆ, ಮಾನಸಿಕ ಶಕ್ತಿ ಸಮರ್ಥ ಆಗ್ತದೆ, ದೈಹಿಕ ಆರೋಗ್ಯನೂ ಕೂಡ ಗುಣ ಆಗ್ತದೆ. ಹಾಗೂ ಚಿಂತೆ, ಭಯ ಅನ್ನುವಂತಹ ಅನೇಕ ರೂಪದ ಕಮಜೋರಿಗಳು ಅಂದರೆ ಅಶಕ್ತತೆಗಳು ನಮ್ಮಿಂದ ದೂರ ಆಗ್ತವೆ. ಪರಮಾತ್ಮನಿಂದ ಪೂರ್ಣ ಶಕ್ತಿಯನ್ನು ಪಡೆದುಕೊಳ್ತೇವೆ. ಭಯ, ಚಿಂತೆ, ನೋವು ಎಲ್ಲವುಗಳನ್ನು ದೂರ ಮಾಡ್ಕೊಳ್ತೇವೆ. ಮೆಡಿಟೇಷನ್ ಅಭ್ಯಾಸ ಮಾಡೋದ್ರಿಂದ ಧೈರ್ಯ ಬರ್ತದೆ, ನಿಶ್ಚಿಂತರಾಗ್ತೇವೆ, ನಿರ್ಭಯದಿಂದ ಇರ್ತೇವೆ. ಯಾವುದೇ ಕಾರ್ಯವನ್ನು ಸಫಲ ಮಾಡ್ಕೊಳ್ಬೇಕು ಅಂತಂದರೆ ಒಂದು ದೃಢತೆ ಬರ್ತದೆ. ಈ ಎಲ್ಲ ಒಂದು ಒಳ್ಳೆಯ ಗುಣಗಳ ಒಂದು ಸಮುಚ್ಚಯವೇ ಈ ಒಂದು ಮೆಡಿಟೇಷನ್ನಲ್ಲಿ ಅಡಗಿದೆ. ಯಾವಾಗ ಮೆಡಿಟೇಷನ್ ಅಭ್ಯಾಸ ಮಾಡ್ತೀವಿ, ಅದರಿಂದ ನಾವು ಎಲ್ಲವನ್ನೂ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಾವು ಏನನ್ನು ಕಳ್ಕೊಂಡಿದ್ದೀವಿ, ಕಳ್ಕೊಂಡಿರುವಂತಹ ಎಲ್ಲವನ್ನೂ ಪುನಃ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತಂದರೆ ಪರಮಾತ್ಮನ ನೆನಪಿನಿಂದಲೇ ಸಾಧ್ಯ. ಯಾಕಂದರೆ ಯಾವುದೇ ವ್ಯಕ್ತಿಗಳಿರ್ಬೋದು, ಗುರುಗಳಿರ್ಬೋದು, ಮಹಾತ್ಮರಿರ್ಬೋದು, ದೇವತೆಗಳಿರ್ಬೋದು, ಯಾವುದೇ ದೇಹಧಾರಿಗಳಿಂದ ನಾವು ಕಳೆದುಕೊಂಡಂತಹ ಶಕ್ತಿಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಕಳೆದುಕೊಂಡಂತಹ ಶಕ್ತಿಯನ್ನು, ಗುಣಗಳನ್ನು ಕೊಡುವಂಥವ್ರು ಯಾರು ಅಂತಂದರೆ ಆ ಶಕ್ತಿಗಳ ಗುಣಗಳ ಸಾಗರ ಆಗಿರುವಂತಹ ಪರಮಾತ್ಮನಿಂದಲೇ ಸಾಧ್ಯ. ಆದ್ದರಿಂದ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿಯೂ ಕೂಡ ಕಲಿಸಿಕೊಡೋದು ಏನು ಅಂತಂದರೆ, ನಾವು ಆತ್ಮ ಅಂತ ತಿಳಿದು ನಮ್ಮೆಲ್ಲ ಪಿತ ಆಗಿರುವಂತಹ ಪರಮಾತ್ಮನನ್ನು ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿ ಸಂಪೂರ್ಣ ನಮ್ಮನ್ನು ನಾವು ಪರಮಾತ್ಮನಿಗೆ ಅರ್ಪಿಸಿಕೊಂಡು ಮನಸ್ಸು ಬುದ್ಧಿ ಹೃದಯದಿಂದ ಭಗವಂತನಿಗೆ ಸರ್ವಸ್ವ ಸಮರ್ಪಣೆ ಮಾಡಿ, ಭಗವಂತನೇ ನಮಗೆ ಆಧಾರ, ಭಗವಂತನೇ ನಮಗೆ ಆಸರೆ, ಭಗವಂತನೇ ನಮಗೆ ಸರ್ವಸ್ವ ಅನ್ನುವಂತಹ ಭಾವನೆಯಿಂದ ಸರ್ವ ಸಂಬಂಧಿಯೂ ಕೂಡ ಪರಮಾತ್ಮನೇ ಇದ್ದಾರೆ. ತಂದೆ, ತಾಯಿ, ಶಿಕ್ಷಕ, ಸದ್ಗುರು, ಗೆಳೆಯ, ಪ್ರಿಯತಮ, ಮಗು, ಎಲ್ಲ ಸಂಬಂಧದಲ್ಲಿಯೂ ಪರಮಾತ್ಮನ ಜೊತೆಗೆ ಅನುಭವ ಮಾಡ್ತಾ ಇದ್ದಾಗ ನಿಜವಾದ ಶಕ್ತಿಯನ್ನು, ಶಾಂತಿಯನ್ನು, ಗುಣಗಳನ್ನು ಪ್ರಾಪ್ತಿ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಸುಖ ಶಾಂತಿ ಅನುಭವ ಮಾಡೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿಯೂ ಕೂಡ ಪರಮಾತ್ಮನನ್ನು ನೆನಪು ಮಾಡುವಂಥ ವಿಧಿಯನ್ನು ತಿಳಿಸ್ಕೊಡ್ಲಾಗ್ತದೆ. ಆದ್ದರಿಂದ ತಾವೆಲ್ಲರೂ ನಿಯಮಿತವಾಗಿ ಈ ಒಂದು ಮೆಡಿಟೇಷನ್ ಅಭ್ಯಾಸ ಮಾಡ್ತಾ ಇದ್ದೀರಿ. ಮಾಡೋದ್ರ ಜೊತೆ ಜೊತೆಗೆ ಮತ್ತೆ ಎಷ್ಟೋ ಆತ್ಮಗಳಿಗೆ ಯಾರಿಗೆ ಈ ಒಂದು ಪರಿಚಯ ಇಲ್ಲ, ಯಾರಿಗೆ ನಿಯಮಿತವಾಗಿ ಅಭ್ಯಾಸ ಮಾಡೋದಕ್ಕೆ ಆಗ್ತಾ ಇಲ್ಲ, ಅವರಿಗೂ ಕೂಡ ಪ್ರೇರಣಾ ಸ್ರೋತಾಗಿ, ಅಂದರೆ ಪ್ರೇರಣೆ ಸೆಲೆಯಾಗಿ ಅನೇಕ ಆತ್ಮಗಳು ಕೂಡ ತಮ್ಮಲ್ಲಿ ಇಲ್ಲದೇ ಇರುವಂತಹ, ಇಚ್ಛೆ ಪಡ್ತಾ ಇರುವಂತಹ ಗುಣಶಕ್ತಿಯನ್ನು ಪಡೆದುಕೊಳ್ಳೋದಕ್ಕಾಗಿ ತಾವು ಪ್ರೇರಣಾ ಮೂರ್ತರಾಗ್ತೀರಿ ಅಂತ ನಾನು ಬಯಸ್ತೇನೆ. ಅದರ ಜೊತೆಗೆ 3 ನಿಮಿಷ ಪರಮಾತ್ಮನನ್ನು ನೆನಪು ಮಾಡೋಣ. ತಾವೆಲ್ಲರೂ ಏಕಾಗ್ರತೆಯಿಂದ ಕುಳಿತುಕೊಳ್ಳಿರಿ.
ನಾನೊಂದು ಚೈತನ್ಯ ಶಕ್ತಿ ಆತ್ಮನಾಗಿದ್ದೇನೆ. ನನ್ನ ಆತ್ಮ ಹಣೆಯ ಮಧ್ಯದಲ್ಲಿ ಬೆಳಗುತ್ತಾ ಇರುವಂತಹ ಪ್ರಕಾಶಮಾನವಾಗಿರುವಂತಹ ಜ್ಯೋತಿಯಾಗಿದ್ದೇನೆ. ನಾನು ಆತ್ಮ ದೇಹ ದೇಹದ ಜಗತ್ತಿನಿಂದ ಭಿನ್ನವಾಗಿರುವಂತಹ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಆಚೆ ಇರುವಂತಹ ಪರಮಧಾಮ, ಶಾಂತಿಧಾಮ, ನಿರ್ವಾಣಧಾಮ, ಆ ಪರಮಧಾಮ ಪರಮಾತ್ಮನ ಮನೆಯಿಂದ ಈ ಸೃಷ್ಟಿ ನಾಟಕದ ಮೇಲೆ ಈ ದೇಹರೂಪಿ ಬಟ್ಟೆಯನ್ನು ಧರಿಸಿ ಪರಮಾತ್ಮನು ನನಗೆ ಕೊಟ್ಟಿರುವಂತಹ ಪಾತ್ರವನ್ನು ಸ್ವೀಕಾರ ಮಾಡಿ ನನ್ನ ಪಾತ್ರವನ್ನು ಅಭಿನಯ ಮಾಡ್ತಾ ಇದ್ದೇನೆ. ನಾನು ಈ ವಿಶ್ವ ರಂಗಮಂಚದ ಮೇಲೆ ವಿಶೇಷ ಪಾತ್ರಧಾರಿಯಾಗಿದ್ದೇನೆ. ನಮ್ಮೆಲ್ಲರ ಒಡೆಯ, ವಿಶ್ವದ ಪ್ರಭು ಪರಮಾತ್ಮನ ಪ್ರೀತಿಯ ಸಂತಾನರಾಗಿದ್ದೇವೆ. ನನ್ನ ಆತ್ಮ ಬಿಂದು ಸ್ವರೂಪ ಆಗಿದ್ದೇನೆ. ನನ್ನ ಗುಣಗಳು ಶಾಂತಿ, ಪ್ರೀತಿ, ಆನಂದ, ಸುಖ, ಪವಿತ್ರತೆ, ಜ್ಞಾನ, ಶಕ್ತಿ, ಈ ಎಲ್ಲ ಗುಣಗಳು ನನ್ನ ಆತ್ಮನ ಗುಣಗಳಿದ್ದಾವೆ. ನನ್ನ ಆತ್ಮ ಬಿಂದು ರೂಪದಲ್ಲಿ ನನ್ನ ಮನೆ ಪರಮಧಾಮಕ್ಕೆ ಸಂಕಲ್ಪದ ಮೂಲಕ ಹೋಗ್ತಾ ಇದ್ದೇನೆ. ಸಂಪೂರ್ಣ ಶಾಂತಿ ತುಂಬಿರುವಂತಹ, ಸಂಪೂರ್ಣ ಚಿನ್ನ ಕೆಂಪು ಬಣ್ಣದ ಪ್ರಕಾಶ ಇರುವಂತಹ ಆ ಪರಮಧಾಮ ನನ್ನ ಮನೆಯಾಗಿದೆ. ನನ್ನ ಮನೆಯಲ್ಲಿ ಸೂಕ್ಷ್ಮ ಜ್ಯೋತಿರ್ಬಿಂದು ಆಗಿರುವಂತಹ ಪರಮಾತ್ಮನು ಇದ್ದಾರೆ. ಆ ಪರಮಾತ್ಮನ ಮನೆಯೇ ನನ್ನ ಮನೆಯಾಗಿದೆ. ನಾನು ಪರಮಾತ್ಮನಿಂದ ಶಾಂತಿಯ ಕಿರಣಗಳು ನನ್ನ ಮೇಲೆ ಬೀಳ್ತಾ ಇದ್ದಾವೆ. ಹೇ ತಂದೆಯೇ, ನೀನು ತಂದೆ, ನಾನು ಕಂದನಾಗಿದ್ದೇನೆ. ನಿನ್ನಿಂದ ಶಾಂತಿಯ ಪ್ರಕಾಶದ ಕಿರಣಗಳು ನಾನು ಬಿಂದು ರೂಪಿ ಆತ್ಮನ ಮೇಲೆ ಬೀಳ್ತಾ ಇದ್ದಾವೆ. ಅಪಾರ ಶಾಂತಿಯ ಅನುಭವ ಮಾಡ್ತಾ ಇದ್ದೀನಿ. ಸಂಪೂರ್ಣ ಶಾಂತಿಯೇ ಶಾಂತಿ. ಆಹಾ, ಎಷ್ಟೋ ಸಮಯದಿಂದ ಈ ಒಂದು ಕ್ಷಣಕ್ಕಾಗಿ ಹಂಬಲಿಸ್ತಾ ಇದ್ದೆ. ಈಗ ನಾನು ಅಪಾರ ಶಾಂತಿಯ ಅನುಭವ ಮಾಡ್ತಾ ಇದ್ದೇನೆ. ಹೇ ತಂದೆಯೇ, ನಿನ್ನನ್ನು ಪಡೆದ ನಾನು ಧನ್ಯ ಧನ್ಯನಾಗಿದ್ದೇನೆ. ನೀನು ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ. ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡುವಂಥವನು, ಸರ್ವಶಕ್ತಿವಂತ, ವಿಶ್ವದ ತಂದೆ, ವಿಶ್ವದ ಶಿಕ್ಷಕ, ವಿಶ್ವದ ಸದ್ಗುರು, ಪರಮೋಚ್ಚನಾಗಿರುವಂತಹ ನೀನು. ದೇಹದ ಜಗತ್ತು, ದೇಹದ ಎಲ್ಲ ಆಕರ್ಷಣೆಗಳು ಕ್ಷಣಿಕ. ನಿನ್ನಿಂದ ಪಡೆದುಕೊಳ್ತಾ ಇರುವಂತಹ ಈ ಗುಣಗಳು, ಈ ಶಕ್ತಿ ಶಾಶ್ವತ. ನಾನೀಗ ಶಾಶ್ವತವಾಗಿರುವಂತಹ ಶಾಂತಿಯನ್ನು ಪಡೆಯಲು ಸದಾ ನಿನ್ನೊಂದಿಗೆ ಇದ್ದೇನೆ. ನೀನು ನನ್ನವನು, ನಾನು ನಿನ್ನವನು. ನಿನ್ನನ್ನು ಪಡೆದು ನಾನು ಧನ್ಯ ಧನ್ಯನಾಗಿದ್ದೇನೆ. ಎಲ್ಲದರಿಂದ ಭಿನ್ನವಾಗಿದ್ದೇನೆ, ಹಗುರವಾಗಿದ್ದೇನೆ, ನಿಶ್ಚಿಂತನಾಗಿದ್ದೇನೆ. ನಿನ್ನಿಂದ ಎಲ್ಲ ಗುಣ, ಶಕ್ತಿ, ವರದಾನಗಳನ್ನು ಪಡೆದುಕೊಳ್ತಾ ಇದ್ದೇನೆ. ನನ್ನದೇ ಎಂದು ತಿಳಿದುಕೊಂಡಿರುವಂತಹ ಎಲ್ಲ ಭಾರಗಳು, ಎಲ್ಲ ಜವಾಬ್ದಾರಿಗಳು, ಎಲ್ಲ ಚಿಂತೆಗಳು, ಎಲ್ಲ ಸಮಸ್ಯೆಗಳು, ಎಲ್ಲದರಿಂದ ಮುಕ್ತನಾಗಿ ಹಗುರ ಹಗುರ ಹಗುರದ ಅನುಭವ ಮಾಡ್ತಾ ಇದ್ದೇನೆ. ನಿಶ್ಚಿಂತತೆಯ ಅನುಭವ ಮಾಡ್ತಾ ಇದ್ದೇನೆ. ಹೇ ತಂದೆಯೇ, ನೀನೇ ನನ್ನ ಸರ್ವಸ್ವ ಆಗಿದ್ದೀಯ. ನಿನ್ನಿಂದ ಎಲ್ಲ ಗುಣಗಳನ್ನು, ಶಕ್ತಿಗಳನ್ನು, ವರದಾನಗಳನ್ನು ಪಡೆದುಕೊಂಡು ನಾನು ಆತ್ಮ ನನ್ನ ಮನೆ ಪರಮಧಾಮದಿಂದ ಈ ಸಾಕಾರಿ ಜಗತ್ತಿಗೆ ಬಂದು ಬಿಂದು ರೂಪದ ಆತ್ಮ ಈ ದೇಹವನ್ನು ಪಡೆದುಕೊಂಡು ಈ ದೇಹರೂಪಿ ಬಟ್ಟೆಯನ್ನು ಧರಿಸಿ ನನಗೆ ಕೊಟ್ಟಿರುವಂತಹ ವಿಶೇಷ ಪಾತ್ರವನ್ನು ಅಭಿನಯ ಮಾಡ್ತೇನೆ. ನಿನ್ನಿಂದ ನಾನು ಪಡೆದುಕೊಂಡಂತಹ ಗುಣಗಳನ್ನು ಈ ವಿಶ್ವದ ಆತ್ಮಗಳಿಗೆ ದಾನ ಮಾಡುವಂತಹ ಭಾಗ್ಯವನ್ನು ನನಗೆ ಕೊಟ್ಟಿದ್ದೀಯ. ಹೇ ತಂದೆಯೇ, ನನ್ನಲ್ಲಿರುವಂಥದ್ದು ಯಾವುದೂ ನನ್ನದಲ್ಲ. ನನಗೆ ನೀನು ಕೊಟ್ಟಿರುವಂತಹ ಕೊಡುಗೆ, ನೀನು ಕೊಟ್ಟಿರುವಂತಹ ಗುಣಗಳನ್ನು, ವಿಶೇಷತೆಗಳನ್ನು ಈ ವಿಶ್ವದ ಆತ್ಮಗಳಿಗೆ ಹಂಚುವುದಕ್ಕಾಗಿ ನನಗೆ ಈ ವಿಶೇಷ ಪಾತ್ರವನ್ನು ಕೊಟ್ಟಿದ್ದೀಯ. ಹೇ ತಂದೆಯೇ, ಈ ವಿಶ್ವದಲ್ಲಿರುವಂತಹ ಅಸಂಖ್ಯಾತ ಆತ್ಮಗಳು, ಈ ಭೂಮಂಡಲದಲ್ಲಿರುವಂತಹ ಅಸಂಖ್ಯಾತ ಜೀವಿಗಳು ಎಲ್ಲರಿಗೂ ಶಾಂತಿ, ಸುಖ, ಆನಂದ ಕೊಡುವಂತಹ ಜವಾಬ್ದಾರಿಯನ್ನು, ಸೇವೆಯನ್ನು ನನಗೆ ಕೊಟ್ಟಿದ್ದೀಯ. ಹೇ ತಂದೆಯೇ, ನಾನು ವಿಶ್ವದ ಸೇವೆ ಮಾಡ್ತಾ ಇದ್ದೇನೆ. ಆ ಭಾಗ್ಯವನ್ನು ನಾನು ಸ್ವೀಕಾರ ಮಾಡಿದ್ದೇನೆ. ನನ್ನ ಪಾತ್ರವನ್ನು ನಾನು ಪ್ರೀತಿಯಿಂದ ಅಭಿನಯ ಮಾಡ್ತಾ ಇದ್ದೇನೆ. ನೀನು ಸೂತ್ರಧಾರ, ನಾನು ಪಾತ್ರಧಾರಿ. ನನಗೆ ಕೊಟ್ಟಿರುವಂತಹ ಪಾತ್ರವನ್ನು ಪ್ರೀತಿಯಿಂದ ಅಭಿನಯ ಮಾಡ್ತೇನೆ. ಹೇ ತಂದೆಯೇ, ಇಂತಹ ವಿಶೇಷ ಪಾತ್ರವನ್ನು ಕೊಟ್ಟಿರುವಂತಹ ನಿನಗೆ ಕೋಟಿ ಕೋಟಿ ಧನ್ಯವಾದಗಳು. ಪ್ರತಿ ಕ್ಷಣ ಕ್ಷಣವೂ, ಪ್ರತಿ ಉಸಿರು ಉಸಿರು ನಾನು ನಿನಗೆ ಋಣಿಯಾಗಿದ್ದೇನೆ. ಹೇ ತಂದೆಯೇ, ನಿನ್ನನ್ನು ಪಡೆದು ನಾನು ಧನ್ಯ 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 ಆಗಿದ್ದೇನೆ. ನಾನಂತೂ ಶಾಂತ ಸ್ವರೂಪಾತ್ಮನಾಗಿದ್ದೇನೆ, ಪ್ರೇಮ ಸ್ವರೂಪಾತ್ಮನಾಗಿದ್ದೇನೆ, ಆನಂದ ಸ್ವರೂಪಾತ್ಮನಾಗಿದ್ದೇನೆ. ಪರಮಾತ್ಮನು ಆಯ್ಕೆ ಮಾಡಿಕೊಂಡಿರುವಂತಹ ವಿಶೇಷ ಆತ್ಮನಾಗಿದ್ದೇನೆ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಈ ರೀತಿ ಪ್ರತಿದಿನ ಪರಮಾತ್ಮನಿಗೆ ಋಣಿಯಾಗಿ ಪರಮಾತ್ಮನನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ತಾವೆಲ್ಲರೂ ಈಗಾಗಲೇ ಮಾಡ್ತಾ ಇದ್ದೀರಿ. ಮುಂದೆಯೂ ಕೂಡ ತಾವು ಮಾಡ್ತಾ ಅನೇಕ ಆತ್ಮಗಳಿಗೆ ಪರಮಾತ್ಮನನ್ನು ನೆನಪು ಮಾಡುವಂತಹ ವಿಧಿಯನ್ನು ತಿಳಿಸಿ ಆ ಆತ್ಮಗಳು ಕೂಡ ಜೀವನದಲ್ಲಿ ಶಾಂತಿ ಸುಖದ ಅನುಭವ ಮಾಡೋದಕ್ಕಾಗಿ ತಾವು ಪ್ರೇರಕರಾಗ್ತೀರಿ ಅಂತ ತಿಳಿದು ತಮಗೆ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ಮೆಡಿಟೇಷನ್ ಅಭ್ಯಾಸ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸಿಕೊಟ್ಟು ನನ್ನ ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ.